ನಾವೀಗ ಶಾನ್ ಬೋಗರ ಮಂಜುನಾಥ್ ಅವರ ತೋಟದಲ್ಲಿ, ಅಂದರೆ ಹಗರಿಬೊಮ್ಮನಹಳ್ಳಿ ಬಲಹುಣಸಿ ಗ್ರಾಮದಲ್ಲಿ ಈ ಮಂಜುನಾಥ್ ಅವರ ತೋಟದಲ್ಲಿದ್ದೀವಿ. ಈ ತೋಟಕ್ಕೆ ನಾವು ಭೂಮಿ ಪವರು, ಮೈಕೋರೈಸಾ, ಪೊಟ್ಯಾಶ್ ಮತ್ತು ಪ್ರೋಮನ್ನ ಅಪ್ಲೈ ಮಾಡಲಿಕ್ಕೆ ನಾವು ಕೇಳ್ಕೊಂಡಿದ್ವಿ. ನಾವು ಹೇಳಿದ ಪ್ರಕಾರನೇ ಮಂಜುನಾಥ್ ಅವರು ತಮ್ಮ ಹೊಲಕ್ಕೆ ಅದನ್ನು ಉಪಯೋಗ ಮಾಡ್ಕೊಂಡಿದ್ದಾರೆ. ಆ ಒಂದು ವಿಷಯವಾಗಿ ಮಂಜುನಾಥ್ ಅವರ ಅಭಿಪ್ರಾಯ, ಈಗಿರ್ತಕ್ಕಂಥ ಬೆಳೆಯ ಒಂದು ಬೆಳವಣಿಗೆ, ಅದ್ರ ಬಗ್ಗೆ ಮಾಹಿತಿ ಕೇಳೋಣ ಅಂತ ಬಂದಿದ್ದೀವಿ. ಮಂಜುನಾಥ್ ಅವರೇ, ನಿಮಗೆ ನಮ್ಮ ಗೊಬ್ಬರ ಉಪಯೋಗ ಮಾಡಿದ ನಂತರ ನಿಮ್ಗೆ ಏನು ಅನಿಸಿದೆ?
ಅದು ಈಗ ಹಾಕಿ ನಾವು ಒಂದು ತಿಂಗಳಾಯ್ತು. ನೀವು ಕಟಾವು ಮೊದಲೇ ಸ್ಟಾರ್ಟಿಂಗ್ ಕೊಟ್ಟಿರಲ್ಲ, ಇದು ಎರಡನೇ ಕಟಾವು. ಇದು ಕೊಟ್ಟಾಗಿಂದ ಸ್ವಲ್ಪ ಮಿದು ಐತಿ, ಸ್ವಲ್ಪ ಕೆಲಸನೂ ಮಾಡೈತೆ ಸರ್, ಚೆನ್ನಾಗೈತಿ. ಮೊದಲು ನಾವು ಅಂಗಡಿ ಗೊಬ್ಬರ ತರ್ತಿದ್ವಿ.
ಹಾಂ ರೀ.
ಅದು ತಂದ್ರೆ ಅಷ್ಟೇನು ಇದು ಮಾಡಿಲ್ಲ.
ಹಾಂ ಹಾಂ
ಈಗ ನಿಮ್ಮದು ಹಾಕಿದಾಗಿಂದ ಪರವಾಗಿಲ್ಲ, ಇದು ಐತಿ, ಎಲಿನೂ ಚೆನ್ನಾಗಿ ಮಾಡ್ತಿ, ಮೂತ್ರ ಎಲ್ಲ ಚೆನ್ನಾಗಿ ಮಾಡೈತಿ.
ಹಾಂ ಹಾಂ ಅಂದ್ರೆ ಭೂಮಿ ಏನಾದ್ರೂ ಸ್ವಲ್ಪ ಮೆತ್ತಗೆ ಇರೋದು ಆ ಥರ ಏನಾದ್ರೂ ಕಾಣಿಸ್ತಿದೆ ನಿಮಗೆ?
ಇಲ್ಲ ಇಲ್ಲ, ಮೆದು ಐತಿ ಸರ್, ಪರವಾಗಿಲ್ಲ. ಭೂಮಿ ಕೂಡ ಆ ಗೊಬ್ಬರಕ್ಕೆ ಕೂಡ ಸ್ವಲ್ಪ ಸ್ಟಾರ್ಟಿಂಗ್ ಏನ್ ತಗೊಳಲ್ಲ ಸಾಕಿಂದ.
ಅದೇ.
ಆಮೇಲೆ ನಿಧಾನಕ್ಕೆ ಎರಡನೇ ಕಟಾವು, ಮೂರನೇ ಕಟಾವು ಹೋಗ್ತಾ ಹೋಗ್ತಾ
ತಗೊಳ್ತಾ ಹೋಗ್ತದೆ. ಅಂದ್ರೆ ಆರ್ಗ್ಯಾನಿಕ್ ಗೊಬ್ಬರದಿಂದ ಒಳ್ಳೆ ಉಪಯೋಗ ಇದೆ ಅಂತ ನಿಮ್ಮ ಒಂದು ಅಭಿಪ್ರಾಯ.
ಚೆನ್ನಾಗಿ ಬಂದೈತೆ ಸರ್, ಪರವಾಗಿಲ್ಲ. ನಿಮ್ ಕೆಲಸ ಇದು ಈಗ ಗೊಬ್ಬರ ಕೊಟ್ಟಾಗಿಂದ ಚೆನ್ನಾಗಿ ಬಂದೈತೆ ಸರ್.
ಹೌನ್ರಿ.
ಅದಕ್ಕೆ ಇದು ಮಾಡ್ಬೋದು. ಅದಕ್ಕೆ ನೋಡಿ ಸರ್, ಅದಕ್ಕೆ ಹಾಕಿಲ್ಲ, ಅದು ಹಾರ್ಡ್ ಐತಿ. ಆಮೇಲೆ ಎಲಿನೂ ಸ್ಮೂತ್ ಇಲ್ಲ.
ಸ್ಮೂತ್ ಇಲ್ಲ. ಆಮೇಲೆ ಇದರಲ್ಲಿ ಒಂಥರ ಕಳ ಅಂತಾರಲ್ಲ, ಕನ್ನಡಿ ತರ ಚೆನ್ನಾಗಿ ಕಾಣುತ್ತೆ.
ಚೆನ್ನಾಗಿ ಬಂದೈತೆ.
ಹೌದು.
ಇದು ಐತಿ ಚೆನ್ನಾಗಿ, ಒಳ್ಳೆ ಕ್ವಾಲಿಟಿ ಇದು.
ಇದು ಗೊಬ್ಬರ ಅಲ್ದೇನೆ ನಮ್ಮ ಆರ್ಗ್ಯಾನಿಕ್ ಪ್ರಾಡಕ್ಟ್ ಅಲ್ಲಿ ನೈಟ್ರೋ ಕಿಂಗ್ ಗ್ರೋ ಅಂತ ಇದೆ. ಅವೆರಡನ್ನು ಇದಕ್ಕೆ ಸ್ಪ್ರೇ ಮಾಡ್ಕೊಂಡ್ರೆ
ಇದು ಸರ್, ನೀವು ಕಟಾವು ಮಾಡ್ತೀವಲ್ಲ ಈಗ.